ಸುಳ್ಳೇ ಹೇಳಂತ ಕೂತ್ರೆ
ಕೂತ್ಕೊಳ್ಳಿ ಇಲ್ಲಿ ಈಗ.
ನಿಮಗೂ ನಿಮಗೂ ಬರ್ತೇನೆ ಕುತ್ಕೊಳ್ರಿ.
ಉಪಯೋಗ ಆಗೋದಿಲ್ಲ.
ಮತ್ ಬೇಗ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ,
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ,
ಉಮನಾಥ್,
ಇಲ್ಲ ಒಂದ್ ನಿಮಿಷ ಒಂದ್
ಮಾನ್ಯ
ಯಾಕೆ ಮಾತಾಡ್ತೀರಿ?
ನಿಮಿಷ.
ಸಚಿವರು ಹೇಳ್ತೀನಿ, ಮಾನ್ಯ ಸಚಿವರು ಬಹಳ ಗುರುತರವಾದಂತ ಆಪಾದನೆ ಮಾಡಿದ್ದಾರೆ.
ಅಣ್ಣ ಅಣ್ಣ ಒಂದೇ ಒಂದ್ ಮನವಿ ಅಲ್ಲ, ಒಂದೇ ಒಂದ್ ಮನವಿ, ಒಂದ್ ಮನವಿ.
ಸರ್ಕಾರದಲ್ಲಿ ಕೂತ್ಕೊಂಡಿದ್ದೆಲ್ಲ ಹೇಳೋದು, ಅವ್ರು ಎನ್ಕ್ವೈರಿ ಕಂಡಕ್ಟ್ ಮಾಡ್ಲಿ, ಯಾರು ಮಾಡಿದಾರೋ ಅವ್ರಿಗೆ
ನಾನು ಸತ್ಯದಿಂದ ಹೇಳಿದ್ದೇನೆ,
ಮಾಡಬೇಡಿ.
ಜೈಲಿ ಹಾಕ್ಲಿ.
ಆಯ್ತು,
ಅದು ತನಿಖೆ
ಸುಮ್ಮನೆ
ಎನ್ಕ್ವೈರಿ ಮಾಡಿ ಅಂತ
ಮಾಡ್ತೇವೆ,
ಆರೋಪ,
ಹೇಳ್ತಾರಲ್ಲ, ಎನ್ಕ್ವೈರಿ
ಅದು
ನೀನ್ ಕಳ್ಳ
ಮಾಡಿಸಿ.
ತನಿಖೆ ಮಾಡ್ತೇವೆ, ಇಲ್ಲ ಅಂತಿಲ್ಲ.
ಅಂದ್ರೆ ನೀನ್ ಕಳ್ಳ ಅನ್ನೋದು, ಇದು ಯಾವ ತರದ್ದು ಸರ್ ಇದು?
ಏನೇನು ಅಕ್ರಮಗಳಾಗಿದ್ದಾವೆ
ಈ ರೀತಿ ಮಾಡ್ಕೊಂಡು ಹೋಗೋದು ಸರ್ಕಾರ?
ಈಗ
ಎಲ್ಲರಿಗೆ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ, ಒಬ್ರಿಗೊಂದು ಒಬ್ರಿಗೊಂದಿಲ್ಲ.
ಈಗ
ಶಿಕ್ಷೆ ಕೊಡ್ರಿ ಸರ್. ಯಾರು ಅರ್ಧ ಅಡ್ಡ ಬರ್ತಾರೆ, ಯಾರು ಅಡ್ಡ ಬರ್ತಾರೆ, ಶಿಕ್ಷೆ ಕೊಡ್ರಿ ಅವರಿಗೆ.
ಇವತ್ತು ನಾವು ಯಾರು ತನಿಖಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ, ವರದಿ ಮೇಲೆ ತಪ್ಪಿತಸ್ಥರಿಗೆ ಕ್ರಮ ಆಗ್ತದೆ.
ಆಯ್ತು, ಈಗ ಅವ್ರು ಮಾತಾಡ್ಬೇಕಲ್ಲ, ಮಾತಾಡೋ ಹಕ್ಕಿದ್ದ
ಇಲ್ಲಿ
ಅದು ಬಿಟ್ಟು ಇದು ಬಿಟ್ಟು
ಮಾತಾಡ್ತಾರೆ,
ಆ ರೈತರ
ಇವ್ರು
ಮಾತಾಡಬಾರ್ದು ಅಂತ ಹೇಳಿದ್ರೆ ಹೇಗೆ?
ಪರವಾಗಿ ನೀವು ರೈಸ್ ಮಾಡಿದ್ರೆ
ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ, ಯಾರೇ
ಅವ್ರು ಮಾತಾಡ್ಬೇಕಲ್ಲ.
ನೀವೇನೋ ಮಾಡಿದ್ರಿ ಆ ಕಾಲದಲ್ಲಿ, ಇದು ಹೆಂಗೆ ಸರ್ ಇದು?
ಮಾಡಿರ್ಬೋದು, ಯಾರೇ ಮಾಡಿರ್ಲಿ, ಯಾರು
ಈಗ
ಇದು ಹೇಳಕ್ ಬರುತ್ತೆ ಇವರು?
ಅಪರಾಧಿಗಳಿದ್ದಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ತದೆ.
ನೋಡಿ,
ಶಿಕ್ಷೆ ಕೊಡ್ಸ್ರಿ,
ಒಂದ್ ಸೆಕೆಂಡ್.
ಉಪ್ಪು ತಿಂದವ್ರು ನೀರು ಕುಡಿತಾರೆ.
ಆಯ್ತು, ನೀವು ನೀವು ಪರಸ್ಪರ, ನಾನು ಹೇಳ್ದಕ್ಕೆ ಯಾಕೆ ಪರಸ್ಪರ ನಿಮ್ಮ ಹೇಳ್ದು ಕೇಳಿ.
ನೀವು ರಕ್ಷಣೆ ಮಾಡಿದಾಗ ನಾವು ರಕ್ಷಣೆ ಮಾಡೋದಿಲ್ಲ, ನೀವು ರಕ್ಷಣೆ ಮಾಡಿದಾಗೆ
ಮಾಡ್ರಿ, ಎಲ್ಲವನ್ನು ತನಿಖೆ ಮಾಡಿ.
ಎಲ್ಲಾರು ತನಿಖೆ ಮಾಡ್ರಿ.
ನಾವು ರಕ್ಷಣೆ ಮಾಡೋದಿಲ್ಲ.
ಓಕೆ, ಈಗ ಅದಕ್ಕೆ
ಇವತ್ತು
ನಾವು
ಮುಖ್ಯಮಂತ್ರಿಗಳು ಉತ್ತರ
ಈ ನೆಲದ
ಅಬ್ಜೆಕ್ಷನ್ ಮಾಡ್ಲಿಕ್ಕೆ ಬರಲ್ಲ,
ಕೊಡ್ತಾರೆ.
ಕಾನೂನನ್ನು ಎತ್ತಿ ಹಿಡಿತೀವಿ.
ಅಧಿಕಾರ ನಿಮ್ಮ ಹತ್ರ ಇದೆ, ಮಾಡಿ.
ನೀವೆಲ್ಲ ಮುಚ್ಚಾಕಿದ್ದೀರಿ.
ಅರಗ ಜನರು
ಆಡ ಆಗ್ಲೇ ಆಡ ಆಗ್ಲೇ ಆಪರೇಷನ್ ಕಮಲ್ ಮಾಡಿದ್ದೀರಿ.
ಅವ್ರ ಸಮಸ್ಯೆ ಎದ್ದ ಕೂಡಲೇ ನಿಮ್ ಕಾಲದಲ್ಲಿ ಹಾಗಾಗಿತ್ತು ಅಂತ ಪದೇ ಪದೇ ಇದನ್ನ ಹೇಳ್ತಾ ಇದ್ದಾರೆ ಇವರು,
ಆಯ್ತೆಲ್ಲ ಈ ಚುನಾವಣಾ ಪ್ರಚಾರ ಇಲ್ಲಿ ಭಾಷಣ ಮಾಡಿ ನಾವೇನ್ ಮಾಡುದಿಲ್ಲ.
ಆಪರೇಷನ್ ಕಮಲ್ ಮಾಡಿಲ್ವಾ? ಶಾಸಕರಿಗೆ ಖರೀದಿ ಮಾಡ್ಲಿಲ್ವಾ?
ಈಗ ಸ್ವಲ್ಪ ಕೂತ್ಕೊಳ್ಳಿ, ನಾ ಹೇಳ್ದ ಕೇಳಿ.
ಅಕ್ರಮವಾಗಿ ಸರ್ಕಾರ ರಚನೆ ಮಾಡ್ಲಿಲ್ವಾ?
ಈಗ ನಾನು ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ
ವಿಷಯಾಂತರ ಮಾಡ್ತಾ ಇದ್ದಾರೆ.
ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತ ಸರ್ಕಾರ ಬೀಳಿಸಿದ್ರಿ.
ಈಶ್ವರ್ ಖಂಡ್ರೆ, ನಾನು ಹೇಳ್ದ ಇಲ್ಲಿ ಕೇಳಿ.
ಅದೇ
ಇಲ್ಲಿ ವಿಚಾರ
ಮಾನ್ಯ ಸದಸ್ಯ, ಮಾನ್ಯ
ಕಾರಣಕ್ಕೆ ಜನ ಕಿತ್ತಾಕಿದ್ರು ನಿಮ್ಗೆ.
ಮಂತ್ರಿಗಳಲ್ಲಿ ಮಂತ್ರಿಗಳಲ್ಲಿ ಕೇಳಿ.
ಕೋವಿಡ್ ಸಮಯದಲ್ಲಿ ಜನ ಸಾಯ್ತಾ ಇದ್ರೆ ಇವತ್ತು ಕಾಳ ಸಂತೆಯಲ್ಲಿ ರೆಮ್ಡೆಸಿವಿರ್ ಇಂಜೆಕ್ಷನ್ ಮಾರಾಟ ಮಾಡಿ ದುಡ್ಡು ಹೊಡೆದ್ರಿ, ಅವಾಗೂ ಬಾಯಿ ಮುಚ್ಕೊಂಡು ಕೂತ್ರಿ, ಏನು ಮಾತಾಡಿಲ್ಲ.
ಈಗ ನಿನ್ನೆ ಎರಡು ದಿವಸ ನೀವು ಇರ್ಲಿಲ್ಲ, ಇವತ್ತು ಬಂದಿದ್ದೀರಿ. ನಿನ್ನೆ ಮೊನ್ನೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿಲ್ಲ. ನಾನು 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 ಹೇಳ್ತ ಕೇಳಿ ಇಲ್ಲಿ.
ಕೋವಿಡ್ ಅಲ್ಲಿ ಏನಾಗಿತ್ತು ನಿಮಗೆ ಹೇಳಿ ಮಾನ್ಯ ಸಭಾಧ್ಯಕ್ಷರು, ಉತ್ತರ ಕೊಡ್ಲಿ.
ಆಯ್ತು, ನಾವು ಮಾತಾಡ್ತೇವೆ ಈಗ. ನಾನು ಹೇಳ್ ನಾನು ಹೇಳ್ತೇನೆ ಈಗ.
ಅದು ತನಿಖೆ ಆಗ್ಲಿ.
ನೋಡ್ರಿ, ಕೋವಿಡ್ ತನಿಖೆ ಮಾಡ್ತಾ ಇದ್ರಲ್ಲ, ತನಿಖೆ ಮಾಡಿ
ತನಿಖೆ ಮಾಡಿಸ್ರಿ,
ಪಿಪಿ ಕಿಟ್ಟು ಜನ
ಹೌಸ್ ಮುಂದೆ ಇಡ್ರಿ.
ಆಪಾದನೆ
ಎಲ್ಲ
ಸಾಯ್ತಾ ಇದ್ರೆ
ಮಾಡ್ತಾರೆ.
ಆಯ್ತು, ಮಾತಾ ಮಾತಾಡ್ಬೇಕಲ್ಲ.
ಪಿಪಿ ಕಿಟ್ ಏನಿದೆ, ಪಿಪಿ ಕಿಟ್ಟು ಇಪ್ಪತ್ತು ಮಂದಿ ಕೊಟ್ಟು ಹಣ ಕೊಟ್ಟು ಇವತ್ತು
ಅವ್ರು ಮಾತಾಡ್ಲಿಕ್ಕಿಲ್ಲ ಹಾಗಾದ್ರೆ ನೀವು ಮಾತ್ರ ಏನ್ ಸಿಕ್ಕ ಏನ್ ಸಿಕ್ಕುದಿಲ್ಲ. ನೀವೇ ಏನೇ ಮಾತು ಏನು ಪ್ರಯೋಜನ ಆಗುದಿಲ್ಲ.
ಅಲ್ರಿ, ನೀವು ಆನ್ಸರ್ ಮಾಡ್ತೀರಾ ಮಾತಾಡ್ತೀರಾ?
ದುಡ್ಡು ಹಾಕಿ ಖರೀದಿ ಮಾಡಿದ್ರಿ.
ಹೌದ್ರಿ, ಕೋವಿಡ್ ಸಂದರ್ಭದಲ್ಲಿ ಲೂಟಿ ಹೊಡೆದು
ಅವ್ರು ಮಾತಾಡ್ಬೇಕಲ್ಲ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅದು ತನಿಖೆ ಮಾಡಿದ್ರೆ ಏನಾಯ್ತು?
ನೀವು ಮಾತಾಡ್ಲಿಕ್ಕೆ ಅವಕಾಶ ಮತ್ತೆ ಏನ ಸರ್ಕಾರ ನಿಮ್ದು?
ಎಲ್ಲದನ್ನು ಸೇರ್ಸಿ ತನಿಖೆ ಮಾಡಿ,
ಯಾರಾದ್ರೂ ಕೊಟ್ರ ಹೇಳಿ
ಏನ್ ಮಂತ್ರಿ ಆಗಿದ್ದೀರಿ
ನಮ್ದು ಏನು
ಮಾನ್ಯ
ನೀವು?
ತೊಂದರೆ ಇಲ್ಲ.
ಸಭಾಧ್ಯಕ್ಷರೇ, ಅದು ಉತ್ತರ ಕೊಡ್ಲೆ, ಅದು ಉತ್ತರ ಕೊಡ್ಲೆ.
ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಯಾಕೆ ಯಾವ what is what you doing?
ರಾಜೀನಾಮೆ ಕೊಟ್ರ? ಯಾರು ರಾಜೀನಾಮೆ ಕೊಟ್ಟಿಲ್ಲ, ಇಡಿ ಬಂದಿಲ್ಲ, ಯಾರು ಬಂದಿಲ್ಲ.
ಏನ್ ಮಂತ್ರಿ ಆಗಿಲ್ಲ, ಯಾವ what government are running? ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ವಾ?
ಹೇಳಿ ಮಾನ್ಯ ಸಭಾಧ್ಯಕ್ಷರೇ,
ನೀವು ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಧ್ಯಕ್ಷರೇ, ಈಗ ಎಲ್ಲ ತನಿಖೆ
ಅದೇ
ನಾನು
ಮಾಡತ್ ಹೇಳ್ರಿ, ನಿಮಗೆ ಯಾರು ಬೇಡ ಅಂದಾರ?
ಒಂದ್ ನಿಮಿಷ
ಎಲ್ಲ ಸ್ವಚ್ಛ ಆಗ್ಲಿ.
ತನಿಖೆ ಮಾಡ್ತಾ ಇದ್ದೀವಿ, ಈಗ ಎಲ್ಲಾ ತನಿಖೆ ಆಗ್ತದೆ.
ಆಯ್ತು, ಕೂತ್ಕೊಳ್ಳಿ ಈಗ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಏನು ತನಿಖೆ ಮಾಡ್ತೀರಿ?
ನಿಮ್ದೇನೇನು ನಿಗಮಗಳಾಗಿದ್ದು
ಮಾಡ್ರಿ.
ಯಾವುದೂ ತನಿಖೆ ಆಗ್ತಾ ಇಲ್ಲ.
ಎಲ್ಲಾ ಪಾರದರ್ಶಕವಾಗಿ ತನಿಖೆ
ನಾನು ಹೇಳ್ದ ಕೇಳಿ,
ಏನು ಪಾರದರ್ಶಕ ಎಲ್ಲ ಅಡ್ಜಸ್ಟ್ಮೆಂಟ್
ಆಗ್ತದೆ. ಮುಚ್ಚಾಕೋರ್ ನೀವೇ ಇದ್ದೀರಿ,
ನಾನು ಹೇಳ್ದ ಕೇಳಿ.
ಪಾರದರ್ಶಕ ಇದೆ,
ಈಗ
ಮುಚ್ಚಾಕೋರ್ ನೀವೇ ಇದ್ದೀರಿ.
ಬರೇ ಅಡ್ಜಸ್ಟ್ಮೆಂಟ್.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಹೇಳೋವರೆಗೆ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಬಾಯಿ
ಹಾ, ಬರೇ
ನೋಡಿದ ನೀವು ನೋಡಿ, ಈಗ ನಾನು ಹೇಳ್ದ ಕೇಳಿ
ತೆರೆದಿಲ್ಲ. ಉದ್ಯೋಗಪತಿಗಳ
ಸಭಾಧ್ಯಕ್ಷರೇ, ಸರ್ಕಾರೇ
ಒಂದ್ ಸೆಕೆಂಡ್.
ಹದಿನಾರು ಲಕ್ಷ ಕೋಟಿ ರೂಪಾಯಿ,
ಮಾತಾಡ್ಲಿ.
ಆಯ್ತು,
ಸಭಾಧ್ಯಕ್ಷರೇ, ಸರ್ಕಾರೇ ಮಾತಾಡ್ಲಿ, ಸರ್ಕಾರೇ ಮಾತಾಡ್ಲಿ, ಅವರೇ ಮಾತಾಡ್ಲಿ.
ಉದ್ಯೋಗಪತಿಗಳ ಹದಿನಾರು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರಿ.
ಇದನ್ನು ಯಾರು ಕೂಡ
ಸಭಾಧ್ಯಕ್ಷರೇ,
ಉದ್ಯೋಗಪತಿಗಳಿಗೆ ಯಾಕೆ ಮಾಡಿದ್ರಿ?
ಜನಸಾಮಾನ್ಯ ನಿಮ್ಮನ್ನು ಮೆಚ್ಚಲಿಕ್ಕೆ ಹೋಗುದಿಲ್ಲ.
ಏನ್ ಉದ್ದೇಶ
ನಿಮ್ಮ ಈ
ಸರ್ಕಾರೇ ಮಾತಾಡ್ಲಿ,
ಇತ್ತು
ಮಾತನ್ನು
ಅವರೇ ಮಾತಾಡ್ಲಿ,
ನಿಮ್ದು ಅದರಲ್ಲಿ?
ನಾ ಹೇಳ್ದ ಕೇಳಿ,
ಅವರೇ ಪರ್ಮಿಷನ್
ಅದ್ರ ಬಗ್ಗೆನೂ ಹೇಳಿ, ಯಾಕೆ ಹೇಳ್ತಾ?
ನಾನು ಹೇಳ್ದ ಕೇಳಿ. ನಿಮ್ ತನಿಖೆ ನಾನು ಹೇಳ್ದ ಒಂದ್ ಒಂದು ನಿಮಿಷ.
ಅವರೇ ಮಾತಾಡ್ಲಿ. ಸರ್ಕಾರ ತನಿಖೆ ಮಾಡ್ರಿ.
ಅಧ್ಯಕ್ಷ ನಾವು ಹೇಳೋದಿಷ್ಟೇ ಅಧ್ಯಕ್ಷರೇ,
ನಾನು ಒಂದು ನಿಮಿಷ ಮಾತಾಡಿ ಕೇಳಿ.
ಸನ್ಮಾನ್ಯ
ಅಧ್ಯಕ್ಷರೇ,
ಆಯ್ತು, ನಾನು ನಾನು ಮಾತಾಯ್ತು.
ಸಭಾಧ್ಯಕ್ಷರೇ, ಅವರೇ ಮಾತಾಡ್ಲಿಕ್ಕೆ ಬಿಡ್ರಿ.
ಈಗ ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ ಆಯ್ತು.
ಅಧ್ಯಕ್ಷರೀಗ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಅವ್ರೇನ್ ಹೇಳ್ತಾ ಇರ್ತಾರೆ, ಎಲ್ಲಾ ನಿಗಮಗಳ ತನಿಖೆ ಮಾಡ್ಲಿ, ಕೋವಿಡ್ ತನಿಖೆ ಮಾಡ್ಲಿ, ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಟ್ಟಿದ್ರು ಅದು ತನಿಖೆ ಮಾಡ್ಲಿ.
ಈಗ ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್ ಕೂತ್ಕೊಳ್ಳಿ. ನೀವು ಒಂದ್ ನಿಮಿಷ, ಒಂದು ಸೆಕ್ ನೀವು ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ನೀವು ಕೂತ್ಕೊಳ್ಳಿ, ಎಲ್ಲ ಸೈಲೆಂಟ್ ಕೂತ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಆ ಅಧ್ಯಕ್ಷರೇ,
ಆಯ್ತಪ್ಪ, ಕೂತ್ಕೊಳ್ಳಿ.
ಎಲ್ಲಾ ಎಲ್ಲಾ ತನಿಖೆದೊಳ ಬರೇ ಮುಸ್ಲಿಮ್ರು ನಮ್ಗೆ ಅಟ್ಟೆ ಓಟ್ ಹಾಕಿದಾರ, ಅದ್ರೂ ತನಿಖೆ ಆಗ್ಲಿ.
ಯತ್ನಾಳ್ ಅವ್ರು ಆಯ್ತು, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಆಯ್ತು ಕೂತ್ಕೊಳ್ಳಿ.
ಬಸನಗೌಡ ಪಾಟೀಲ್.
ಮಾನ್ಯ ಅಧ್ಯಕ್ಷರು, ನಿಮ್ಗೆ ಅವ್ರಿಗೆ ಕಂಟ್ರೋಲ್ ಮಾಡ್ರಿ. ಏನ್ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ? ಅಲ್ಲ, ಅವ್ರಿಗೆ ಹೇಳ್ರಿ, ಏನ್ ಅವ್ರು ಸೀರಿಯಸ್ ಸದಸ್ಯರಾಗಿ ಏನದ?
ನಾರಾಯಣ್ ಅವರು, ನಿಮ್ಮ ಅಶ್ವಥ್ ನಾರಾಯಣ್ ಅವರೇ ಐದು ಕೋಟಿ ಕೊಟ್ಟರು ಶ್ರೀನಿವಾಸ್ ಗೌಡ್ರಿಗೆ ಅಂತ ಇಲ್ಲೇ
ಯತ್ನಾಳ್ ಅವ್ರೆ, ಯತ್ನಾಳ್,
ಯತ್ನಾಳ್ರೆ, ರೇ ಯತ್ನಾಳ್ರೆ,
ಆಪಾದನೆ ಮಾಡಿದ್ರೆ ಯಾಕೆ ಅವತ್ತು ಇಡಿ ಬರ್ಲಿಲ್ಲ?
ಯತ್ನಾಳ್ ಅವ್ರೆ, ಅಶೋಕ್ ಅವರು,
ಕೊಟ್ರಿ
ಯತ್ನ ಯತ್ನಾಳ್,
ಆ ಕೊಟ್ಟಿದ್ದೀನಿ ರಿಪೋರ್ಟ್.
ಏನ್ ಈ ತನಿಖೆ ಮಾಡ್ರಿ, ಅಲ್ಲಿ ಅಧಿಕಾರ
ಯತ್ನಾಳ್ ಅವ್ರೆ,
ಆ ಮಾಡ್ತಾ ಇದ್ದೀವಿ.
ಗೊತ್ತಿಲ್ಲ ಮಾಡ್ರಿ, ಬರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು
ಇವ್ರು ಭ್ರಷ್ಟಿದ್ದಾರೆ.
ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ.
ನಿಮ್ಮ ಪಕ್ಷಕ್ಕೆ ಹೋದ್ರೆ ಅವ್ರಿಗೆ
ಅಧ್ಯಕ್ಷರೇ,
ತನಿಖೆ ಮಾಡ್ರಿ,
ವಾಷಿಂಗ್ ಮಷೀನ್ ಅಲ್ಲಿ ತೊಳಿತೀರಾ?
ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ನನ್ಗೆ ಹೇಳಿಕೆ
ಅವ್ರು ಒಳ್ಳೆಯವ್ರು ಆಗ್ತಾರೆ,
ವಾಲ್ಮೀಕಿ ನಿಗಮದ ದುಡ್ಡು
ನಾನೇ
ಅವ್ರ ಬಗ್ಗೆ ಏನೂ ಇಲ್ಲ.
ತಿಂದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಬೇರೆ
ಹೇಳಿ, ಕೋವಿ ನಿಗಮ ಬಗ್ಗೆ ಏನ್ ಮಾಡಿದಿರಿ?
ಆಯ್ತು ಕೂತ್ಕೊಳ್ಳಿ,
ಬೇರೆ ಏನೇನು ಮಾತಾಡ್ತಾ ಇದ್ದಾರೆ,
ಮಾಡ್ರಿ, ತನಿಖೆ ಮಾಡ್ರಿ,
ಕೋವಿ ನಿಗಮದಲ್ಲಾಗಿದ್ದು ಮುಚ್ಚಾಕಿದ್ದೀರಿ.
ಸರ್ಕಾರವ ರಕ್ಷಣೆ ಮಾಡ್ತಾ ಇದೆ.
ತನಿಖೆ ಮಾಡಿ, ಕೋವಿಡ್
ಆಯ್ತು
ಇವತ್ತು
ಆ ಬಡವ್ರ ದುಡ್ಡನ್ನ ಹೊಡೆದು ತಿಂದವ್ರನ್ನ
ಮಾತಾಡ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ. ಈಗ
ತಾಂಡ ಅಭಿವೃದ್ಧಿ
ನಿಗಮದ ಬಗ್ಗೆ ಏನ್ ಮಾಡಿದಿರಿ?
ಸರ್ಕಾರ ರಕ್ಷಣೆ ಮಾಡ್ತಾ
ಮಾಡಿ,
ನಾನು ಹೇಳ್ತೇನೆ,
ಇದೆ.
ಅದ್ರ ಬಗ್ಗೆನೂ
ಕೂತ್ಕೊಳ್ಳಿ
ಇವ್ರಿಗೇನ
ಕ್ರಮ ಇಲ್ಲ.
ಕೋವಿಡ್ ಮಾಡಿ,
ಈ
ಒಂದ್ ಸೆಕೆಂಡ್.
ನಿಮ್ಮ ಸರ್ಕಾರ ಇದ್ದಾಗ ಏನು ಇಲ್ಲ.
ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಅಲ್ಲ ಬಡವರು ರೊಕ್ಕ ತಿಂತಾ ಇದ್ದೀರಿ,
ಆಯ್ತು,
ರೇ ಯತ್ನಾಳ್ರೆ, ನೀವು ಅಲ್ಲಿಂದ ಎಷ್ಟು ಹೋರಾಟ ಮಾಡಿದ್ರು
ನಾ ಒಂದ್ ಸೆಕೆಂಡ್,
ಮಾನ್ಯ ಅಧ್ಯಕ್ಷರೇ,
ವೈಟ್ ವೈಟ್ ವೈಟ್.
ತನಿಖೆ ಮಾಡಿ, ಸಿಬಿಐ ಕೊಡ್ರಿ, ನಿಮ್ಮ ಎಸ್ I T ಕೊಡ್ರಿ,
ನನಗೆ ನನಗೆ ಅಷ್ಟು ಅಡಿಷನಲ್ ಟೈಮ್ ಕೊಡ್ರಿ. ಅವ್ರು ಹತ್ತು ನಿಮಿಷದಿಂದ ಹೊಂಟ ಚಾಲೂನ ಮಾಡ್ಯಾರ.
ಯತ್ನಾಳ್ರೆ.
ಇಲ್ಲ.
ವಾಲ್ಮೀಕಿ ನಿಗಮದ ಹಣ ದುಡ್ಡು ತಿಂದವ್ರನ್ನ ಇವ್ರು ರಕ್ಷಣೆ ಮಾಡಿದ್ದಾರೆ.
ಈಗ ಒಂದ್ ಸೆಕೆಂಡ್, ನನಗೆ ನನಗೆ ಒಂದು ನಿಮಿಷ ಟೈಮ್ ಕೊಡಿ. ಆಯ್ತು, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ಮಾತಾಡಿ, ಒಂದು ಅವಕಾಶ ಕೊಡು, ಕೂತ್ಕೊಳ್ಳಿ ಈಗ.
ಎಸ್ I T ರಚನೆ ಮಾಡೋದ್ರ ಮೂಲಕ ಮಣ್ಣು ಸಾರಿಸಿದ್ದಾರೆ.
ಒಂದು ಒಂದು ಸೆಕೆಂಡ್ ಯತ್ನಾಳ್ ಅವ್ರೆ, ಒಂದ್ ಸೆಕೆಂಡ್ ಮಾತಾಡಿ ಇಲ್ಲಿ ಕೇಳಿ.
ಈಗ ಬೇರೆದ್ನ ಹೇಳ್ತಾರೆ. ಒಂದು ವರ್ಷದಲ್ಲಿ ಆ ಬಡವರು ದುಡ್ಡು ಹೊಡೆದು ತಿಂದಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿ ಕೂತಿದೆ ಸರ್ಕಾರ.
ಈಗ ಈಗ ಒಂದ್ ಸೆಕೆಂಡ್
ನಾವು
ಅದ್ರ ಅಧ್ಯಕ್ಷನ ಇವತ್ತು ಕೂಡ ಅರೆಸ್ಟ್ ಮಾಡಲಿಲ್ಲ.
ಆಯ್ತು, ನನ್ಗೆ ಈಗ ನನ್ಗೆ ಅದ
ನಾವು ಯಾವುದೇ ತನಿಖೆಗೆ ನಾವು ವಿರೋಧ ಇಲ್ಲ.
ಎಸ್ I T ಅಲ್ಲಿದೆ, ಆಪಾದಿತ
ಆಯ್ತು,
ಅವ್ರಿಗೆ ತಾಕತ್ ತಂಬಿದ್ರೆ ಎಲ್ಲರೂ ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ, ಇಲ್ಲ
ಇಲ್ಲಿದ್ದಾರೆ.
ಆಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ, ಆಯ್ತು.
ಅಂದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು. ಬರೇ ಪಾರ್ಲಿಮೆಂಟ್
ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ ನೀವು?
ಕೋವಿಡ್ ತನಿಖೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ.
ಅಡ್ಜಸ್ಟ್ಮೆಂಟ್ ಮಾಡಿ ಅದು ತನಿಖೆ ಮಾಡಿ.
ಇವತ್ತು ಎಲ್ಲಾ ರೀತಿಯಲ್ಲಿ ತನಿಖೆ ಮಾಡಿ ತನಿಖಾ ವರದಿ ಬಂದ್ಮೇಲೆ ತಪ್ಪಿತಸ್ಥರ
ಪಾರ್ಲಿಮೆಂಟ್ ನಲ್ಲಿ ಏನು ಅಡ್ಜಸ್ಟ್ಮೆಂಟ್ ಮಾಡಿ
ಮಂತ್ರಿಗೆಲ್ಲ ನಿಮ್ಗೆ ಜವಾಬ್ದಾರಿ ಇದೆ, you got ರೆಸ್ಪಾನ್ಸಿಬಲ್.
ಈಗಲೂ ತನಿಖೆ ನಡೀತಾ ಇದೆ.
ಆಯ್ತು, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ಸೆಕೆಂಡ್.
ಸೆಂಟ್ರಲ್ ಯಾರ ಜೊತೆಗೆ ಅಡ್ಜಸ್ಟ್ಮೆಂಟ್ ಇದೆ,
ಈಗ ಆಯ್ತು, ಇದು ಇದು ಕೀ ಕೊಟ್ಟು ಬಿಟ್ಟಾಗಿ ನಿಲ್ಲಿಸುವುದಿಲ್ಲ ಎಂತ, ಕೂತ್ಕೊಳ್ಳಿ ಸ್ವಲ್ಪ, ನಾ ಹೇಳ್ದ ಕೇಳಿ.
ತನಿಖೆ ಆಗಲಿ, ಕೋವಿಡ್ ತನಿಖೆ ಆಗಲಿ, ತಾಂಡಾಭಿವೃದ್ಧಿ ನಿಗಮ ತನಿಖೆ ಆಗಲಿ, ಭೋವಿ ಸಮಾಜ.
ಆಯ್ತು, ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ತನಿಖೆ ಆಗಲಿ.
ಆಗ ಕೂತ್ಕೊಳ್ಳಿ. ಯಾಕೆ ನಿಮ್ಮ ನೀವು ಸ್ಟ್ರೈನ್ ಮಾಡ್ತೀರಿ?
ವಾಲ್ಮೀಕಿದಂತೂ ಹಸಿ ಹಸಿ ತಿಂದಂತ ತನಿಖೆ ಆಗಲಿ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ದಲಿತ ವಿರೋಧಿ.
ಇವ್- ಇವರ ಮೇಲೆ ಕೋಪ ಇದೆಯಾ? ಬೆಲ್ಲದ ಮೇಲೆ ನಿಮ್ಗೆ ಬೆಲ್ಲದ ಮೇಲೆ ಕೋಪ ಇದೆಯಾ?
ಇದು ಅಲ್ಲಿ ಕೊಂಡ್ರಳಕ್ಕೆ ನೈತಿಕ ಹಕ್ಕು ಕಳ್ಕೊಂಡಿದೆ.
ಆಯ್ತು, ಓ, ಬೆಲ್ಲದ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ತಕ್ಷಣ ರಾಜೀನಾಮೆ ಕೊಡ್ಬೇಕು. ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ಕ್ಯಾಂಡಿಡೇಟ್ಗಳು ಏನು ಅಡ್ಜಸ್ಟ್ಮೆಂಟ್ ಮಾಡಿ ಅದು ತನಿಖೆ.
ಏ ಭೋವಿ ನಿಗಮದ ಬಗ್ಗೆ ಒಂದು ಚರ್ಚೆ ಆಗಲ್ಲ.
ಆಯ್ತು, ಒಂದ್ ನಾನು ಹೇಳ್ತ ಕೇಳಿ, ನಾನು ಹೇಳ್ತ ಕೇಳಿ ನೋಡಿ, ನಾನು ನೋಡಿ ಕೇಳಿ.
ಯತ್ನಾಳ್ ಅವರೇ.